ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ muddusose serial ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಭದ್ರ ಅವರಪ್ಪಗೆ ದೃಷ್ಟಿನೆಲ್ಲ ತಗ್ಸಿದಾದ್ಮೇಲೆ, ಭದ್ರ ನೀನು ಹೋಗ್ತಾ ಇರೋ ಬೀಗರು ಮನೇಲಿ ಒಂದೆರಡು ದಿನ ಆರಾಮಾಗಿ ಇದ್ಬಾ ಅಂತ ಹೇಳ್ತಾರೆ. ಸರಿಯಪ್ಪ ಆಯಿತು ಅಂತ ಹೇಳ್ಬಿಟ್ಟು ಈ ಕಡೆ ಭದ್ರ ಮತ್ತು ವಿದ್ಯೆ ಇಬ್ಬರು ಕೂಡ ಊರಿಗೆ ಹೋಗಕ್ಕೆ ರೆಡಿ ಆಗ್ತಾ ಇರಬೇಕಾದ್ರೆ ಈ ಕಡೆ ಅಮ್ಮಮ್ಮ ಬಂದ್ಬಿಟ್ಟು ನೀನು ಬ್ಯಾಗ್ ತೊಗೊಂಡು ಹೋಗೋ ಮುಂದೆ ಅಂತ ಹೇಳ್ತಾರೆ. ಇನ್ನು ವಿದ್ಯಾ ಹತ್ರ ಬಂದ್ಬಿಟ್ಟು ಅಲ್ಲಿ ಯಾರು ಹೇಳೋರು ಕೇಳೋರು ಇಲ್ಲ ಅಂತ 10 ಗಂಟೆಗೆಲ್ಲ ಎದ್ದೇಳಕ್ಕೆ ಹೋಗ್ಬೇಡ, ಬೇಗನೆ ಎದ್ದೇಳಬೇಕು. ಆಮೇಲೆ ಏನು ಗೊತ್ತಾ, ನಿಮ್ಮ ಅಮ್ಮನ ಮನೆಗೆ ಹೋಗಿರ್ತೀಯಲ್ವಾ, ಬರ್ತಾ ಮೀನು ಸಾರು ಚಿಕನ್ ಸಾರು ಮಟನ್ನ ಮಾಡೋದನ್ನ ಕಲ್ತ್ಕೊಂಡು ಬಾ ಅಂದಾಗ ಸರಿ ಆಯಿತು ಅಜ್ಜಿ ಅಂತ ಹೇಳ್ತಾಳೆ. ಏನು ಹೇಳಿದ್ರು ಕೂಡ ಬರೀ ಚೆಂಡನ್ನ ಅಲ್ಲಾಡ್ಸೋದು ಮಾತ್ರ ಸರಿಯಾಗಿ ಕಲ್ತೀಯ ನೋಡು ಅಂತ ಹೇಳ್ಬಿಟ್ಟು, ಅಯ್ಯೋ ನನಗಂತೂ ತಲೆನೋವು ಕಡಿಮೆನೇ ಆಗ್ತಾ ಇಲ್ಲ ಅಂತ ಅಮ್ಮಮ್ಮ ಹೇಳ್ದಾಗ, ಅಮ್ಮಮ್ಮ ನಿಮಗೆ ಪಿತ್ತ ಜಾಸ್ತಿ ಆಗಿರಬೇಕು, ಇರಿ ಹೋಗಿ ಕಷಾಯನ ಮಾಡ್ಕೊಂಡು ಬರ್ತೀನಿ ಅಂದಾಗ, ಇದನ್ನು ಕೂಡ ಕಲ್ತಿದ್ದೀಯ ನೀನು ಅಂತ ಕೇಳ್ತಾರೆ. ಹೌದು ಅಮ್ಮ, ಹೌದು ಅಮ್ಮಮ್ಮ, ನಮ್ಮಮ್ಮ ಕಲಿಸಿದ್ದಾಳೆ ಅಂತ ಹೇಳಿದಾಗ ಸರಿ ಆಯಿತು ಬೇಗ ಹೋಗಿ ಮಾಡ್ಕೊಂಡು ಬಾ ಅಂತ ಹೇಳ್ತಾರೆ. ಇನ್ನು ಭದ್ರ ಕೂಡ ಲಗೇಜ್ ತಗೊಂಡು ಬರ್ತಾ ಇರಬೇಕಾದ್ರೆ ಕ್ವಾಟ್ಲೆ ಕೂಡ ಅಲ್ಲಿಗೆ ಬಂದ್ಬಿಟ್ಟು ಅಣ್ತಮ್ಮ ಯಾವ್ದ್ರಲ್ಲಿ ಹೋಗ್ತಾ ಇದೆಯಾ ಅಂತ ಕೇಳ್ತಾನೆ. ಇನ್ಯಾವ್ದ್ರಲ್ಲಿ, ಕಾರಲ್ಲಿ ಹೋಗ್ತೀನಿ ಅಂತ ಹೇಳ್ತಾನೆ. ಅಣ್ತಮ್ಮ ನಿನಗೆ ಭದ್ರೇಗೌಡ ಅಂತ ಹೆಸರಿಡಬಾರ್ದಿತ್ತು, ರಸಿಕತೆನೇ ಇಲ್ದೇ ಇರೋ ಭದ್ರೇಗೌಡ ಅಂತ ಇಡಬೇಕಿತ್ತು ಅಂದಾಗ, ಯಾಕೋ ಹಿಂಗೆಲ್ಲ ಮಾತಾಡ್ತಾ ಇದೀಯಾ ಅಂತ ಹೇಳ್ತೇನೆ. ಅಲ್ಲ ಅಣ್ತಮ್ಮ, ಕಾರಲ್ಲಿ ಹೋದ್ರೆ ಏನು ಚೆನ್ನಾಗಿರುತ್ತೆ, ಅದೇ ಬೈಕಲ್ಲಿ ಹೋದೆ ಅಂತ ಇಟ್ಕೋ, ಅದಕ್ಕೆ ಮುಖನ ಮಿರರಲ್ಲಿ ನೋಡಿಕೊಂಡು ತಂಗಾಳಿಗೆ ಇಬ್ಬರು ಕೂಡ ಹಾಡು ಹೇಳ್ಕೊಂಡು ಆರಾಮಾಗಿ ಹೋಗ್ಬೋದು ಅಂದಾಗ, ಅಯ್ಯೋ ಕ್ವಾಟ್ಲೆ ಇದೆಲ್ಲ ನನ್ನ ತಲೆಗೆ ಹೊಳ್ದೇ ಇರಲಿಲ್ಲ ಅಂತ ಹೇಳ್ತೇನೆ. ಅದೇನಾದರೂ ನಿನಗೆ ಗೊತ್ತಿದ್ರೆ ಇಷ್ಟೊತ್ತಿಗೆ ನೀನು ಎಲ್ಲೋ ಇರ್ತಿದ್ದೆ ಅಂತ ಹೇಳ್ತೇನೆ. ನೀನು ಹೇಳೋದು ಕೂಡ ಸರಿಯಾಗೇ ಇದೆ, ಅದನ್ನು ಕೇಳ್ತಾ ಇದ್ದರೆ ಇವಾಗೇ ನನಗೆ ರೋಮಾಂಚನ ಆಗ್ತಾ ಇದೆ, ನಾನು ಗಾಡಿಲೇ ಹೋಗ್ತೀನಿ ಅಂತ ಭದ್ರ ಹೇಳ್ತಾನೆ. ಇನ್ನು ಈ ಕಡೆ ವಿದ್ಯಾ ಅವ್ರ ಮನೆಯಲ್ಲಿ ವಿದ್ಯಾ ಮತ್ತು ಭದ್ರ ಇಬ್ಬರು ಕೂಡ ಬರ್ತಾರೆ ಅಂತ ಮನೆನೆಲ್ಲ ತುಂಬ ನೀಟಾಗಿ ಇಡ್ತಾ ಇರಬೇಕಾದ್ರೆ ಸಡನ್ ಆಗಿ ಭಗೀರಥಿ ಅಂದರೆ ಅಮ್ಮಮ್ಮ ಇಲ್ಲಿ ತವ್ರ ಮನೆಗೆ ಕಾಲ್ ಮಾಡ್ತಾರೆ. ಮಾಡಿದ ತಕ್ಷಣ ಈ ಕಡೆ ವಿದ್ಯಾ ಅಪ್ಪ ಚಲುವ ಕಾಲ್ನ ಪಿಕ್ ಮಾಡ್ತಾರೆ. ಆ ಹೇಳಮ್ಮ ಅಂತ ಹೇಳಿದ ತಕ್ಷಣ ಏನಿಲ್ಲ, ನಿಮ್ಮ ಅವ್ವನ ಕೈಯಲ್ಲಿ ಫೋನ್ ಕೊಡು ಅಂತ ಹೇಳ್ತಾರೆ. ಈ ಕಡೆ ಚಲುವ ಕೂಡ ಬಂದು ಫೋನ್ನ ಕೊಟ್ಟಿದ ತಕ್ಷಣ ಇಬ್ಬರು ಕೂಡ ಮಾತಾಡೋದಿಲ್ಲ. ಈ ಕಡೆ ಮನು ಕೂಡ ಮಾತಾಡುವತ್ತೆ ಅಂತ ಹೇಳಿದಾಗ ಸುಮ್ಮನೆ ಇರೇ, ಅವರೇ ಮೊದಲು ಮಾತಾಡಲಿ ಅಂತ ಅಮ್ಮಮ್ಮ ಹೇಳ್ತಾರೆ. ಇನ್ನು ಈ ಕಡೆ ಚಲುವ ಕೂಡ ಮಾತಾಡೋವ ಅಂತ ಹೇಳಿದಾಗ, ಅಲ್ವೋ ಫೋನ್ ಮಾಡಿರೋದು ಅವ್ರು ತಾನೆ, ಅವರು ಮೊದಲು ಮಾತಾಡಲಿ ಅಂತ ಇಬ್ಬರು ಕೂಡ ವಾದ ಮಾಡ್ತಾ ಇರಬೇಕಾದ್ರೆ, ಅವ ಮಾತಾಡವ ಅವ್ರೇನಾದರೂ ಅನ್ಕೊಂತಾರೆ ಅಂತ ಚಲುವ ಹೇಳ್ದಾಗ, ಹಲೋ ಅಂತ ಹೇಳ್ದಾಗ ಈ ಕಡೆ ಅಮ್ಮಮ್ಮ ಕೂಡ ನಾನು ಅಂತ ಹೇಳ್ತಾಳೆ. ನೋಡಿ ಆಷಾಢ ಅಂತ ವಿದ್ಯೆನ ನನ್ನ ರೂಮಲ್ಲಿ ಮಲಗಿಸ್ಕೊಂಡಿದ್ದೆ, ನೀವು ಸ್ವಲ್ಪ ಆಚಾರ ವಿಚಾರನ ನಡೆಸಿ ಅಂತ ಹೇಳಿದಾಗ, ಅಯ್ಯೋ ನಮ್ಮ ಅಕ್ಕನೂ ಕೂಡ ಬರ್ತಾ ಇದ್ದಾಳೆ, ನಾವು ಆಚಾರ ವಿಚಾರನ ಯಾವಾಗಲೂ ನಡೆಸ್ಕೊಂಡೇ ಬಂದಿರೋದು ಅಂತ ಹೇಳಿದಾಗ ಅಮ್ಮಮ್ಮ ಕೂಡ ಇಲ್ಲಿ ಫೋನ್ನ ಸೈಡಿಗೆ ಇಟ್ಬಿಟ್ಟು, ಅಲ್ಲ ಮಗಳಿಗೆ ಭಾಳಂತೂ ಕಲಿಸಿಲ್ಲ, ಆಚಾರ ವಿಚಾರದ ಬಗ್ಗೆ ನನ್ಗೆ ಹೇಳೋಕೆ ಬರ್ತಾಳೆ ಅಂತ ಬೈಕೊಳ್ತಾ ಇರ್ತಾರೆ. ಸರಿ ಸರಿ ಆಯಿತು, ಎಲ್ಲ ಕರೆಕ್ಟಾಗಿ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕಾಲ್ನ ಕಟ್ ಮಾಡ್ತಾರೆ. ಇನ್ನು ವಿದ್ಯಾ ಮತ್ತು ಭದ್ರ ಇಬ್ಬರು ಕೂಡ ಊರಿಗೆ ಹೋಗೋಕೆ ರೆಡಿ ಆಗ್ತಾರೆ. ಯಾಕಪ್ಪ ಬೈಕಲ್ಲಿ ಹೋಗ್ತಾ ಇಲ್ವೇನೋ ಅಂತ ಶಿವರಾಮೇಗೌಡ ಕೇಳಿದಾಗ, ಈ ಕಡೆ ಅಮ್ಮಮ್ಮ ಕೂಡ, ನೋಡು ವಿದ್ಯಾ, ನೀವು ಕಾರಲ್ಲಿ ಹೋಗ್ತಾ ಇಲ್ಲ, ಬೈಕಲ್ಲಿ ಹೋಗ್ತಾ ಇದ್ದೀರಾ, ಸೆರಗುನ ನೀಟಾಗಿ ಇಟ್ಕೋ ಅಂತ ಹೇಳ್ತಾರೆ. ಆಯ್ತಜ್ಜಿ ಅಂತ ಹೇಳಿದಾಗ, ಏನು ಹೇಳಿದ್ರು ಬರೀ ಚೆಂಡಲ್ಲಾಡ್ಸೋದ್ರಾಗೆ ಇದ್ಬಿಡ್ತೀಯ ಅಂತ ಅಮ್ಮಮ್ಮ ಹೇಳ್ತಾರೆ. ಯಾಕವ್ವ ಇವರು ಕಾರಲ್ಲಿ ಹೋಗ್ತಾ ಇಲ್ವಾ ಅಂತ ಹೇಳಿದಾಗ, ಕ್ವಾಟ್ಲೆ ಮ್ಯಾನೇಜ್ ಮಾಡು ಅಂತ ಭದ್ರ ಕೂಡ ಹೇಳ್ತಾ ಇರ್ತಾನೆ. ಅದು ಏನಿಲ್ಲ ಗೌಡ್ರೆ, ರೋಡು ಸರಿ ಇಲ್ಲ, ಬೈಕಲ್ಲಿ ಹೋದರೆ ಬೇಗ ಹೋಗ್ತಾರೆ ಅವ್ರ ಊರಿಗೆ ಅಂದಾಗ, ನಾನು ಹೋದಾಗ ಸರಿಯಾಗಿ ಇತ್ತು ತಾನೆ ಅಂತ ಹೇಳಿದಾಗ ಭದ್ರ ಮತ್ತು ಕ್ವಾಟ್ಲೆ ಇಬ್ಬರು ಕೂಡ ಏನೇನೋ ಮಾತಾಡಿ ಅವರಪ್ಪನ ಒಪ್ಪಿಸ್ಬಿಡ್ತಾರೆ. ಇನ್ನು ವಿದ್ಯಾ ಮತ್ತು ಭದ್ರ ಇಬ್ಬರು ಕೂಡ ಊರಿಗೆ ಹೊರಡ್ತಾರೆ. ಅದೇ ಟೈಮ್ಗೆ ಈ ಕಡೆ ದೊಡ್ಡವ್ವ ಅಂದರೆ ಚೆಲುವನ ದೊಡ್ಡವ್ವನು ಕೂಡ ಅಲ್ಲಿಗೆ ಬರ್ತಾರೆ. ಬಂದಿದ ತಕ್ಷಣ ದೊಡ್ಡವ್ವ ಇವಾಗ ಬಂದ ಬಾ ಅಂತ ಎಲ್ಲರೂ ಕೂಡ ಕರೀತಾ ಇರಬೇಕಾದ್ರೆ, ಎಲ್ಲರೂ ಒಂದೇ ಪ್ರಶ್ನೆ ಕೇಳಬೇಡ್ರಿ ಕಣೋ, ಅಲ್ಲ ಮಗಳು ಮತ್ತು ಅಳಿಯ ಮೊದಲನೇ ಸತಿ ಮನೆಗೆ ಬರ್ತಾ ಇದ್ದಾರೆ, ಏನೇ ರತ್ನಿ ಮನೆನ ಈ ರೀತಿನ ಇಟ್ಕೊಳ್ಳೋದು ಅಂತ ಹೇಳಿದಾಗ, ಅಲ್ಲ ನೀನಾದರೂ ನಿನ್ನ ಸೊಸೆಗೆ ಹೇಳಿ ಮಾಡಿಸ್ಬೇಕು ತಾನೇ ಅಂದಾಗ, ಅಯ್ಯೋ ಅಕ್ಕ ಮಾಡಿಸ್ತಾ ಇದ್ದೀನಿ ಕಣೆ ಒಂದೊಂದೇ ಅಂತ ಹೇಳ್ತಾಳೆ. ಸರಿ ಅಳಿಯಾಗ ಏನು ಊಟ ಮಾಡಿಸ್ತಾ ಇದ್ದೀರಾ ಅಂದಾಗ, ಚಿಕನ್ ಸಾರು ಮತ್ತು ಮುದ್ದೆ ಅಂತ ರತ್ನ ಹೇಳ್ದಾಗ, ಅಲ್ಲಿ ರತ್ನ ಇಬ್ಬರು ಕೂಡ ಹೆಂಗ್ಸ್ರಿದ್ದೀರ ಮನೆಯಲ್ಲಿ, ಶಾಸ್ತ್ರ ಸಂಪ್ರದಾಯ ಒಂದು ಗೊತ್ತಿಲ್ವೇನೆ, ಅಳಿಯಂದ್ರಿಗೆ ವರ್ಷ ಆಗೋ ತನಕನೂ ಕೂಡ ಮುದ್ದೆನ ಕೊಡಬಾರ್ದು ಕಣೆ ಅಂತ ಹೇಳ್ತಾರೆ. ನೋಡು ಅವರಿಗೋಸ್ಕರ ನಾವು ಹೋಳ್ಗೆ ಊಟನ ಮಾಡಬೇಕು, ಎಲ್ಲದನ್ನೂ ಕೂಡ ಜೋಡಿಸ್ಕೊಳ್ಳಿ ಅಂತ ಹೇಳ್ತಾರೆ. ಇನ್ನು ವಿದ್ಯಾ ಮತ್ತು ಭದ್ರ ಇಬ್ಬರು ಕೂಡ ಖುಷಿ ಖುಷಿಯಾಗಿ ಬರ್ತಾ ಇರಬೇಕಾದ್ರೆ, ಅಯ್ಯೋ ನಿಲ್ಲಿಸಿ ಅಂತ ವಿದ್ಯಾ ಹೇಳ್ತಾಳೆ. ಈ ರೋಡು ಚೆನ್ನಾಗಿಲ್ಲ, ಈ ರೋಡಲ್ಲಿ ಹೋಗೋಣ ಅಂದಾಗ, ಸರಿ ಆಯ್ತಮ್ಮಿ ಬಿಗಿಯಾಗಿ ಕೂತ್ಕೋ ಅಂತ ಹೇಳ್ತಾನೆ. ನೋಡಿದರೆ ವಿದ್ಯೆನ ಅಲ್ಲೇ ಬಿಟ್ಬಿಟ್ಟು ಭದ್ರ ನೋಡ್ದೇನೆ ಹಾಗೆ ಹೋಗ್ಬಿಡ್ತಾನೆ.
ವಿದ್ಯೆ.
ವಿದ್ಯೆ ನೋಡಿದ್ರೆ ಇನ್ನ ಗಾಡಿ ಕೂಡ ಹತ್ತಿರೋದಿಲ್ಲ. ಭದ್ರ ಅದನ್ನ ನೋಡ್ದೇನೆ ಹಾಗೆ ಗಾಡಿನ ತಗೊಂಡು ಮುಂದೆ ಹೋಗ್ಬಿಡ್ತಾನೆ. ಹಾಗಿದ್ರೆ ನಿಜವಾಗ್ಲೂ ಕೂಡ ಭದ್ರ ಮತ್ತೆ ವಿದ್ಯೆ ತವ್ರ ಮನೆಗೆ ಜೊತೆಯಾಗಿ ಬರ್ತಾರಾ ಅಂತ ನೋಡಬೇಕು. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.